We can't just say, oh, Jesus will forgive me.
ನಾವು ಸುಮ್ಮನೆ ಹೇಳಲಿಕ್ಕಾಗಲ್ಲ ಯೇಸು ನನ್ನನ್ನು ಕ್ಷಮಿಸ್ತಾರೆ ಅಂತ.
If we play the, if we take sin lightly,
ನಾವು ಪಾಪದ ಬಗ್ಗೆ ಗಂಭೀರವಾಗಿಲ್ಲ ಅಂದರೆ
a time will come in our life when we will not be able to really repent.
ನಮ್ಮ ಜೀವಿತದಲ್ಲಿ ಒಂದು ಸಮಯ ಬರುತ್ತೆ ನಮಗೆ ಮಾನಸಾಂತರ ಪಡಲಿಕ್ಕೆ ಸಾಧ್ಯವಾಗೋದಿಲ್ಲ.
Let me read you a verse in Hebrews chapter six.
ಇಬ್ರಿಯ ಆರರಲ್ಲಿ ಒಂದು ವಚನವನ್ನು ನೋಡೋಣ.
It says here in Hebrews six and verse four,
ನಾಲ್ಕನೇ ವಚನದಲ್ಲಿ ಹೀಗೆ ಹೇಳುತ್ತೆ,
he says, supposing you have once been enlightened and tasted the heavenly gift,
ಒಂದು ಸಾರಿ ಜ್ಞಾನ ಪ್ರಕಾಶದಲ್ಲಿ ಸೇರಿ ಪರಲೋಕದಿಂದಾದ ಜ್ಞಾನವನ್ನು ಅನುಭವ ಹೊಂದಿ
and you have received the Holy Spirit.
ಪವಿತ್ರಾತ್ಮ ವರದಲ್ಲಿ ಪಾಲುಗಾರರಾಗಿ.
This is a really born again person.
ನಿಜವಾಗ್ಲೂ ಈತ ಹೊಸದಾಗಿ ಹುಟ್ಟಿದ ಮನುಷ್ಯ,
And you read the Bible, you have tasted the good word of God.
ದೇವರ ವಾಕ್ಯದಲ್ಲಿ ಪಾಲುಗಾರರಾಗಿದ್ದು
And you have also experienced answers to prayer with some power from heaven coming and answering.
ಮುಂದಿನ ಯುಗದ ಮಹತ್ವವನ್ನು ಅನುಭವಿಸಿದವರು.
After experiencing all this,
ಇದನ್ನೆಲ್ಲ ಅನುಭವಿಸಿದ ನಂತರ
then you go and live in sin.
ನಂತರ ಹೋಗಿ ಪಾಪದಲ್ಲಿ ಜೀವಿಸುವಂಥದ್ದು.
And you fall away.
ನೀವು ದೂರ ಬಿದ್ದರೆ, ಹಿಂಜಾರಿದರೆ
It is impossible to renew you again to repentance.
ಅವ್ರನ್ನ ತಿರುಗಿ ಮಾನಸಾಂತರಿಗೆ ಮಾನಸಾಂತರವನ್ನು ಅವರಲ್ಲಿ ಹುಟ್ಟಿಸೋದು ಅಸಾಧ್ಯ ಅಂತ ಹೇಳಿ.
Have you ever read these words?
ನೀವು ಯಾವಾಗಲಾದರೂ ಈ ವಚನವನ್ನು ಓದಿದ್ರ?
This is not referring to people who are just sinners who have never come to the Lord.
ಪಾಪಿಗಳಾಗಿ ಯಾವತ್ತೂ ಕರ್ತನ ಬಳಿ ಬಂದವರ ಬಗ್ಗೆ ಹೇಳ್ತಾ ಇಲ್ಲ ಇಲ್ಲಿ.
They can always come.
ನಾ ಅವ್ರು ಯಾವಾಗಾದರೂ ಬರ್ಬೋದು.
Jesus said, I came to call the sinners.
ಯೇಸು ಸ್ವಾಮಿ ಹೇಳಿದ್ರು, ನಾನು ಪಾಪಿಗಳನ್ನು ಕರೀಲಿಕ್ಕೆ ಬಂದೆ.
No, this is talking about people who once came to the Lord,
ಇದು ಇಲ್ಲಿ ಹೇಳ್ತಾ ಇರೋದು ಒಂದು ಸಲ ಕರ್ತನ ಬಳಿ ಬಂದಿರೋರು,
received the Holy Spirit,
ಪವಿತ್ರಾತ್ಮನವನ್ನು ಸ್ವೀಕರಿಸಿದವರು, ಹೊಸದಾಗಿ ಹುಟ್ಟಿದವರು,
they were born again, they experienced God's power in their life.
ದೇವರ ಶಕ್ತಿಯನ್ನು ಜೀವಿತದಲ್ಲಿ ಅನುಭವಿಸಿದವರು.
And then they began to secretly play the fool with sin in their life.
ನಂತರ ಅವರು ಪಾಪದ ವಿಷಯದಲ್ಲಿ ರಹಸ್ಯವಾಗಿ ಆಟ ಆಡ್ತಾ ಇರುವಂಥವ್ರು.
They thought, oh, now I'm saved and I'm going to heaven.
ನಾನು ರಕ್ಷಣೆ ಹೊಂದಿದ್ದೇನೆ, ಪರಲೋಕಕ್ಕೆ ಹೋಗ್ತಾ ಇದ್ದೀನಿ,
Now it doesn't matter if I watch some dirty pictures.
ಪರವಾಗಿಲ್ಲ ಒಂದು ಕೆಟ್ಟ ಚಿತ್ರಗಳನ್ನು ನೋಡೋದು,
Now if it doesn't matter if I do some secret sins in my life.
ನನ್ನ ಜೀವಿತದಲ್ಲಿ ರಹಸ್ಯವಾದ ಪಾಪಗಳನ್ನು ಮಾಡಿದ್ರೆ ಪರವಾಗಿಲ್ಲ, ನಾನು ಒಳ್ಳೆಯ ಸಭೆಗೆ ಹೋಗ್ತಾ ಇದ್ದೀನಿ,
I'm going to a good church and everybody thinks I'm a good brother, good sister.
L ಎಲ್ಲರೂ ನಾನು ಒಳ್ಳೆ ಸಹೋದರ ಒಳ್ಳೆ ಸಹೋದರಿ ಅಂತ ಅನ್ಕೊಳ್ತಾರೆ.
You know, what is happening is you're slowly, slowly, slowly drifting away from God in your secret life.
ನಿಮ್ಮ ಜೀವಿತದಲ್ಲಿ ಸ್ವಲ್ಪ ಸ್ವಲ್ಪ ಕ್ರಮೇಣವಾಗಿ ನೀವು ದೇವರಿಂದ ದೂರ ಹೋಗ್ತಾ ಇದ್ದೀರಾ.
And there's a red line behind you.
ಅಲ್ಲಿ ಒಂದು ಕೆಂಪು ಗೀಟಿದೆ.
And slowly, slowly you're drifting closer and closer to that danger line.
ಆ ಒಂದು ಗೆರೆಯ ಹತ್ತಿರಕ್ಕೆ ಹೋಗ್ತಾ ಇದ್ದೀರ, ಅಪಾಯದ ಗೆರೆಯ ಹತ್ತಿರಕ್ಕೆ.
And then one day you cross it.
ಒಂದು ದಿವಸ ಅದನ್ನ ದಾಟಿ ಹೋಗ್ಬಿಡ್ತೀರ.
It says here it is almost impossible to get you back.
So ಇಲ್ಲಿ ಹೇಳುತ್ತೆ ಅಂಥವ್ರನ್ನ ಮಾನಸಾಂತರಿಗೆ ತಿರುಗಿಸೋದು ಕಷ್ಟ ಅಂತ,
That's terrible.
ಅದು ಅಪಾಯಕಾರಿ. ಅದು
Because it says such people, verse six, are crucifying the Son of God again.
ಅವರು ಈ ದೇವರ ಮಗನನ್ನು ಮತ್ತೆ ಶಿಲುಬೆಗೆ ಹಾಕ್ತಾ ಇದ್ದಾರೆ ಅಂತ ಹೇಳುತ್ತೆ.
Because that means they are despising the death of Christ on the cross.
ಅದರ ಅರ್ಥ ಯೇಸು ಸ್ವಾಮಿ ಶಿಲುಬೆ ಮೇಲೆ ಸತ್ತಿದ್ದನ್ನ ಅಲಕ್ಷ್ಯ ಮಾಡ್ತಾ ಇದ್ದಾರೆ, ನಿಷ್ಠುರ ಮಾಡ್ತಾ ಇದ್ದಾರೆ ಅಂತ.
But he says,
ಆದರೆ ಇಲ್ಲಿ ಹೇಳುತ್ತೆ
even though we say such things, beloved, verse nine, we are convinced of better things concerning you.
ಒಂಬತ್ತನೇ ವಚನ, ಆ ಪ್ರಿಯರೇ, ಈ ರೀತಿಯಾಗಿ ನಾವು ಮಾತಾಡಿದರೂ ನೀವು ಇದಕ್ಕಿಂತ ಉತ್ತಮವಾಗಿಯೂ ರಕ್ಷಣಕರವಾಗಿ ಇರುವ ಸ್ಥಿತಿಯಲ್ಲಿದ್ದೀರೆಂದು ದೃಢವಾಗಿ ನಂಬಿದ್ದೇನೆ.
Things accompanying, so I say that to you also.
ನಾನು ನಿಮ್ಮ ಬಗ್ಗೆ ಕೂಡ ಹಾಗೆ ಹೇಳ್ತೀನಿ.
Even though I speak like this, verse nine, I am convinced of better things concerning you.
ನಾನು ಹೀಗೆ ಮಾತಾಡಿದ್ರು, ಒಂಬತ್ತನೇ ವಚನ, ನಿಮ್ಮ ಬಗ್ಗೆ ಉತ್ತಮವಾದ ವಿಷಯವಾಗಿ ನಾನು ಅಂದ್ಕೊಳ್ತೀನಿ.
That means you have not yet crossed the red line.
ಅದರ ಅರ್ಥ ಏನಂದ್ರೆ ನೀವು ಇನ್ನೂ ಈ ಕೆಂಪು ಗೆರೆಯನ್ನು ದಾಟಿಲ್ಲ ಅನ್ಕೊಳ್ತೀನಿ.
So be careful.
ನೀವು ಜಾಗರೂಕರಾಗಿರಿ,
Don't play the fool with sin.
ಪಾಪದ ಜೊತೆ ಆಟ ಆಡಬೇಡಿ.
Don't live in secret sin in your life.
ನಿಮ್ಮ ಜೀವಿತದಲ್ಲಿ ಆ ಒಂದು ರಹಸ್ಯ ಪಾಪಗಳಲ್ಲಿ ಇರಬೇಡಿ.
Don't think because you have hidden it from others, God doesn't know about it.
ನೀವು ಬೇರೆಯವರಿಂದ ಮುಚ್ಚಿ ಇಟ್ಟಿದ ತಕ್ಷಣ ದೇವರಿಗೆ ಗೊತ್ತಿಲ್ಲ ಅಂತ ಅನ್ಕೊಂಬೇಡಿ.
Don't be like that man who put long sleeved shirt to cover up his leprosy.
ಆ ಅವನು ಒಬ್ಬ ಮನುಷ್ಯ, ಅವನು ತನ್ನ ಕುಷ್ಠ ಕುಷ್ಠವನ್ನು ಮುಚ್ಚಲಿಕ್ಕೆ ಉದ್ದನೆಯ ಅಂಗಿ ಹಾಕಿದ್ದನ್ನೆಲ್ಲ ಅವನು ಅವನ ಥರ ಅನ್ಕೊಂಬೇಡಿ.
How, how long could he cover it?
ಅವನು ಎಷ್ಟು ದಿವಸ ಮುಚ್ಚಿಟ್ನು?
Maybe two, three years.
ಎರಡು ಮೂರು ವರ್ಷಗಳು ಮಾತ್ರ.
And then it came all over.
ಆತನಿಗೆ ನಂತರ ಮೇಲೆ ಬಂದ್ಬಿಡ್ತು.
So how long can you cover your secret sin?
ನಿಮ್ಮ ಒಂದು ರಹಸ್ಯ ಪಾಪಗಳನ್ನು ಎಷ್ಟು ದಿವಸ ಮುಚ್ಚಿಡ್ಲಿಕ್ಕೆ ಸಾಧ್ಯ?
I've seen people like this in my life.
ನನ್ನ ಜೀವಿತದಲ್ಲಿ ಅಂಥ ವ್ಯಕ್ತಿಗಳನ್ನು ನೋಡಿದ್ದೀನಿ.
They start with something small,
ಅವರು ಒಬ್ಬ ಕೆಲವು ಚಿಕ್ಕ ವಿಷಯದಲ್ಲಿ ಪ್ರಾರಂಭಿಸ್ತಾರೆ,
speaking evil of others
ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು,
and criticizing all the elders.
ಬೇರೆಯವ್ರನ್ನ ಖಂಡಿಸೋದಂಥದ್ದು.
And slowly, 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 they move away.
ಕ್ರಮೇಣ ಸ್ವಲ್ಪ ಸ್ವಲ್ಪವಾಗಿ ಮುಂದೆ ಹೋಗ್ತಾರೆ.
They are, they don't realize that they are moving towards that red line behind them.
ಅವರಿಗೆ ಗೊತ್ತ ಗೊತ್ತಾಗೋದಿಲ್ಲ ಹಿಂದೆ ಇರುವಂಥ ಕೆಂಪು ದಾರಿ ಕಡೆ ಹೋಗ್ತಾ ಇದ್ದೀವಿ ಅಂತ.
I don't know how close they are,
ನನಗೆ ಗೊತ್ತಿಲ್ಲ ಅವ್ರು ಎಷ್ಟು ಹತ್ತಿರವಾಗಿದ್ದಾರೆ ಅಂತ.
but it's our duty to warn them.
ನನ್ನ ಒಂದು ಕರ್ತವ್ಯವಾಗಿದೆ ಅವರಿಗೆ ಎಚ್ಚರಿಕೆ ಕೊಡುವಂಥದ್ದು.
It's like sometimes a doctor will tell people,
ಕೆಲವು ಸಲ ಡಾಕ್ಟರ್ ಹೇಳ್ತಾರೆ ಜನರಿಗೆ,
your liver is so bad because you're so drinking so much alcohol.
ನೀವು ಬಹಳಷ್ಟು ಮದ್ಯ ಕುಡಿದ್ರಿಂದ ನಿಮ್ಮ ಲಿವರ್ ಹಾಳಾಗಿದೆ,
If you keep on drinking like this, one day you'll die.
ನೀವು ಹೀಗೆ ಕುಡಿತಾ ಇದ್ರೆ ಒಂದು ದಿವಸ ಸತ್ತೋಗ್ಬಿಡ್ತೀಯ,
He says, no, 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 it's okay, I enjoy it.
ಪರವಾಗಿಲ್ಲ ನಾನು ಸಂತೋಷ ಪಡ್ತೀನಿ ಇದರಲ್ಲಿ.
And his liver gets worse and worse and worse and worse. One day he's dead.
ಆ ಲಿವರು ಇನ್ನೂ ಕೆಟ್ಟದಾಗಿ ಕೆಟ್ಟದಾಗಿ ಒಂದು ದಿವಸ ಸತ್ತೋಗ್ಬಿಡ್ತ.
I met people like that
ಅಂಥವ್ರನ್ನ ನಾನು ಸಂಧಿಸ್ತಿದ್ದೀನಿ.
when I was on the ship in the Navy.
ನಾನು ನೌಕಾ ದಳದಲ್ಲಿ ಇರುವಾಗ
They could get alcohol very cheap on the ship.
ಅಲ್ಲಿ ಆ ಹಡಗಿನಲ್ಲಿ ಬಹಳ ಕಡಿಮೆ ಹಣಕ್ಕೆ ಮದ್ಯ ಸಿಗ್ತಾ ಇತ್ತು.
And this man would drink and drink and drink. He's forty-two years old, he's dead.
So ಕುಡಿದು ಕುಡಿದು ಆ ಮನುಷ್ಯ ನಲವತ್ತೆರಡು ವರ್ಷದಲ್ಲೇ ಸತ್ತೋಗ್ಬಿಟ್ಟ.
It's like that with a lot of people who smoke cigarettes.
ಬಹಳಷ್ಟು ಜನ ಧೂಮಪಾನ ಮಾಡೋರು ಕೂಡ ಹಾಗೆ.
The doctor says the more you smoke, your lungs are becoming black and black and black and black.
ನೀವು ಹೆಚ್ಚು ಧೂಮಪಾನ ಮಾಡಿದ್ರೆ ನಿಮ್ಮ ಶ್ವಾಸಕೋಶ ಕಪ್ಪಾಗುತ್ತೆ ಅಂತ ಹೇಳಿ
You'll get cancer there and you'll die.
ನಿಮಗೆ ಕ್ಯಾನ್ಸರ್ ಬಂದು ನೀವು ಸತ್ತೋಗ್ಬಿಡ್ತೀರ.
No, he says, I'm all right, I can enjoy my cigarette.
ನಾನು ಪರವಾಗಿಲ್ಲ, ನಾನು ಸಂತೋಷ ಪಡ್ತೀನಿ ಈ ವಿಷಯದಲ್ಲಿ ಅಂತ ಹೇಳ್ತಾರೆ.
One day you hear he's just about forty years old and he's dead.
ನಿಮಗೆ ಒಂದು ದಿವಸ ನಿಮಗೆ ಗೊತ್ತಾಗುತ್ತೆ ಅವ್ನು ನಲವತ್ತು ವರ್ಷದಲ್ಲೇ ಸತ್ತೋಗ್ಬಿಟ್ಟ.
And his poor wife has to struggle with two, three small children.
ಆ ಬಡ ಹೆಂಡತಿ ಎರಡು ಮೂರು ಮಕ್ಕಳ ಜೊತೆ ಕಷ್ಟಪಡಬೇಕಾಗುತ್ತೆ.
Those are only physical things.
ಇದೆಲ್ಲ ಬರೀ ಶಾರೀರಿಕ ವಿಷಯಗಳು.
Sin is worse than that.
ಅದಕ್ಕಿಂತ ಗಂಭೀರವಾದದ್ದು ಪಾಪ.
We can play the fool, oh, nothing has happened to me, I'm all right.
ನನಗೇನೂ ಆಗಿಲ್ಲ, ಪರವಾಗಿಲ್ಲ ಅನ್ಕೊಳ್ಬೋದು.
But you don't realize inwardly something is happening in your soul.
ನಿಮ್ಮ ಒಂದು ಪ್ರಾಣದಲ್ಲಿ ಏನೋ ಒಂದು ನಡೀತಾ ಇದೆ, ಅದು ನಿಮಗೆ ಗೊತ್ತಾಗೋದಿಲ್ಲ.
So before it is too late, turn around.
ನಿಮಗೆ ಆ ಸಮಯ ಕಳೆದು ಹೋಗೋ ಮೊದಲು ಹಿಂದಿರುಗಿ ಮಾನಸಾಂತರ ಪಡಿ, ಮಾನಸಾಂತರ ಪಡಿ.
Rep- repent. Turn back to God before it is too late.
ಇದು ಸಮಯ ಕಳೆದು ಹೋಗೋ ಮೊದಲು ದೇವರ ಕಡೆ ಮಾನಸಾಂತರ ಪಡಿರಿ.